ನಾನು ಡಾಕ್ಟರ್ AR Govind Swami, Banjara ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ ಅಧ್ಯಕ್ಷ. ಇವತ್ತು ಸರ್ಕಾರ ನಮ್ಮ ಮಾನ್ಯ ಗೌರವಾನ್ವಿತ ನ್ಯಾಯಮೂರ್ತಿ HN Nagamohan Das ಅವರ ಏಕ ಸದಸ್ಯ ವಿಚಾರಣಾ ಆಯೋಗವನ್ನ ಈ ಒಳ ಮೀಸಲಾತಿ ಸಂಬಂಧಪಟ್ಟಾಗೆ ನೇಮಿಸಿದೆ. ಎಲ್ಲ ಸಮುದಾಯಗಳು ತಮ್ಮ ತಮ್ಮ ಅಹವಾಲುಗಳನ್ನ ಇವತ್ತು ಕೊಡ್ತಾ ಇದ್ದಾರೆ. ಹಾಗೆ ಬಂಜಾರ ಸಮುದಾಯದ ಪರವಾಗಿ ನಾನಿವತ್ತು ನಮ್ಮ ನಾಯಕರುಗಳು ಎಲ್ಲ ಸೇರಿ, ನಮ್ಮ ಮಹಿಳಾ ಸಂಘದವರು, ಬಂಜಾರ ಪ್ರದೇಶ ಬಂಜಾರ ಸಂಘದ ಪದಾಧಿಕಾರಿಗಳೆಲ್ಲ ಬಂದಿದ್ರು. ನಾನು ಅಕಾಡೆಮಿಯಿಂದಾನು ಒಂದು ಮನವಿಯನ್ನ ನಾಗಮೋಹನ್ ದಾಸ್ ಅವರು ಕೊಟ್ಟೆ. ನಮ್ಮ ಅಕಾಡೆಮಿಯ ಸರ್ವ ಸದಸ್ಯರು ಒಂದು ತೀರ್ಮಾನ ತೆಗೆದುಕೊಂಡಿದ್ವಿ, ಬಂಜಾರ ಸಮುದಾಯದ ಈ ಸಮೀಕ್ಷೆಯಲ್ಲಿ ಅಕಾಡೆಮಿ ಕೂಡ ಪಾಲ್ಗೊಳ್ಬೇಕು ಅನ್ನುವಂಥದ್ದು. ಹಾಗಾಗಿ ನಾನು ನಾಗಮೋಹನ್ ದಾಸ್ ಸಾಹೇಬ್ರಿಗೆ ಮಾತಾಡಿದ್ವಿ. ಮೊದಲಿಂದಲೂ ನಾವು ಅಲೆಮಾರಿ ಬುಡಕಟ್ಟು ಮಹಾಸಭಾದಲ್ಲಿ ಕೆಲಸ ಮಾಡಿದಾಗ ನಾಗಮೋಹನ್ ದಾಸ್ ಅವರು ಜೊತೆಗೆ ನಾವೆಲ್ಲ ಕೆಲಸ ಮಾಡಿದೀವಿ. ಅವ್ರಿಗೆ ನಮ್ಮ ಸಮುದಾಯಗಳ ಬಗ್ಗೆ ಹೆಚ್ಚಿನ ಜಾಗೃತಿ ಅರಿವೆಲ್ಲ ಇದೆ, ನಾವೇನು ಹೇಳ್ಬೇಕಾಗಿಲ್ಲ ಅವ್ರಿಗೆ. ಆದ್ರೆ ನ್ಯಾಯಯುತವಾಗಿ ಈ ಸಮುದಾಯಗಳು ಅಲೆಮಾರಿಗಳು 2011ರ ಸೆನ್ಸಸ್ ನಲ್ಲಿ ತಮ್ಮ ಅಂಕಿಅಂಶಗಳನ್ನು ದಾಖಲಿಸೋದ್ರಲ್ಲಿ ಎಡವಿದ್ದಾರೆ. ಯಾಕಂದ್ರೆ ನಮ್ಮ ಸಮುದಾಯಗಳು ಎಲೆಮಾರಿ ಬುಡಕಟ್ಟು ವಲಸೆ ಹೋಗೋದು ಸಹಜವಾಗಿದೆ. ಅಕ್ಟೋಬರ್ ಇಂದ ನವೆಂಬರ್ ವರೆಗೆ ತೋಟಗಳಲ್ಲಿ ಕೆಲಸ ಮಾಡೋಕೆ, ಕಾಫಿ ತೋಟಲ್ಲಿ, ಎಸ್ಟೇಟ್ಗಳಲ್ಲಿ ರಸ್ತೆ ಡಾಂಬರ್ ಹಾಕೋದಕ್ಕೆ, ಬಿಲ್ಡಿಂಗ್ ಕೆಲಸ ಮಾಡೋದಕ್ಕೆ, ಮತ್ತೆ ತಮ್ಮ ವಸ್ತುಗಳನ್ನು ಮಾರೋದಕ್ಕೆ ಗೋವಾ ಹೀಗೆ ಬೇರೆ ಬೇರೆ ರಾಜ್ಯಗಳು ವಲಸೆ ಹೋಗೋದ್ರಿಂದ ಇದೆಲ್ಲ ಅಲೆಮಾರಿಗಳಲ್ಲಿ ಇರುವಂತದ್ದು. 2011 ಸೆನ್ಸಸ್ ಅವೈಜ್ಞಾನಿಕವಾಗೋಯ್ತು. ಮತ್ತೆ ಅಲ್ಲಿ 10 ಲಕ್ಷಕ್ಕೂ ಮೇಲೆ ಈ ಅಲೆಮಾರಿ ಬುಡಕಟ್ಟುಗಳು ದಾಖಲಿಸೇ ಇಲ್ಲ. ಅದು ಆಯೋಗನೇ ಹೇಳಿದೆ, ಸಮೀಕ್ಷೆ ಕೂಡ ಹೇಳಿದೆ. ಹಂಗಾಗಿ ಅದು ಸರಿಯಾಗಿಲ್ಲ ಅಂತ ಇದರಿಂದ ಅರ್ಥ ಆಗುತ್ತೆ. ಹಾಗಾಗಿ ಆ 2011ರ ಸೆನ್ಸಸ್ ಮೇಲೆ ಈಗ ಮೀಸಲಾತಿಯನ್ನ, ಒಳ ಮೀಸಲಾತಿಯನ್ನ ಕೊಡೋದು ಅಷ್ಟು ಉಚಿತವಾಗಿ ಇರೋದಿಲ್ಲ. ಕೊಡೋದಾದ್ರೆ ನಮ್ಮ ಜನಸಂಖ್ಯೆ ಆಧಾರದಲ್ಲಿ 40 ಲಕ್ಷಕ್ಕೆ ಮೇಲಿದ್ದೀವಿ ಕರ್ನಾಟಕದಲ್ಲಿ. ಅದೇ ತರ ಬೇರೆ ಬೇರೆ ಸಮುದಾಯಗಳಿದಾವೆ. ಎಲ್ಲಾ ಸಮುದಾಯಗಳ ಜನಸಂಖ್ಯೆಯನ್ನ ಮರುಪರಿಶೀಲನೆ ಮಾಡಬೇಕಾಗುತ್ತೆ. ಅದಕ್ಕೆ ಸಮಯ ಬೇಕು. ಏಕಸದಸ್ಯ ಪೀಠ ಈಗ ಆಗೋದಕ್ಕೆ ಒಂದ್ ತಿಂಗಳಾಗಿದೆ, ಮತ್ತೆ ಕೆಲಸ ಮಾಡೋದಕ್ಕೆ ಸಮಯ ಇಲ್ಲ. ಈಗ ಅವ್ರು ಬೇಗ ಕೆಲಸ ಮಾಡಿಲ್ಲ ಅಂದ್ರೆ ಅಪಾಯಿಂಟ್ಮೆಂಟ್ಗಳಾಗಲ್ಲ, ಅಪಾಯಿಂಟ್ಮೆಂಟ್ ಆಗಿಲ್ಲ ಅಂದ್ರೆ ಯುವ ಜನತೆಗೆ ತೊಂದರೆ ಆಗುತ್ತೆ. ಈ ತರದ ಸಮಸ್ಯೆ ಎಲ್ಲ ಇರೋದ್ರಿಂದ ಸರ್ಕಾರ ಕೂಡ ಈಗ ಇವರಿಗೆ ಸ್ವಲ್ಪ ಸಮಯ ಕೊಡ್ಬೇಕಾಗತ್ತೆ, ಹಣ ಒದಗಿಸ್ಬೇಕಾಗತ್ತೆ, ಸಂಪೂರ್ಣವಾಗಿ ವಾಸ್ತವವಾದ ಒಂದು ಸಮೀಕ್ಷೆಯನ್ನ ಮಾಡಿಸ್ಬೇಕಾಗತ್ತೆ. ಅದು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಮತ್ತೆ ಈ ಸಮುದಾಯಗಳ ಜನಸಂಖ್ಯೆವಾರು ಎಲ್ಲ ಸಮೀಕ್ಷೆ ಮಾಡಿ ಮೀಸಲಾತಿ ಸಂಖ್ಯೆಯನ್ನ ಹೆಚ್ಚು ಮಾಡಿ ಅವರ ಸಮಾನವಾಗಿ ಹಂಚಬೇಕಾಗತ್ತೆ. ಇದಕ್ಕಿನ್ನ ಬಹಳ ಗೊಂದಲ ಇರೋದು ಏನಂದ್ರೆ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಈ ಸಮುದಾಯಗಳು ಎಡಾನ ಬಲಾನ, ಆಮೇಲೆ ಮಾದಿಗರನ್ನ ಎಲ್ಲ ಹಾಕ್ಬೇಕು, ಚಲವಾದಿಗಳನ್ನೆಲ್ಲ ಹಾಕ್ಬೇಕು, ಚಲವಾದಿನಲ್ಲಿರುವಂತ ಈ ಸಮುದಾಯದ ಗೊಂದಲಗಳನ್ನು ಬಗೆಹರಿಸೋದು ಹೇಗೆ ಅನ್ನುವಂತ ಗೊಂದಲ ಇದೆ. ಈಗ ಇದು ಆಂಧ್ರದಲ್ಲೂ ಇದೆ, ತೆಲಂಗಾಣದಲ್ಲೂ ಇದೆ. ಅಲ್ಲಿ ಸರ್ಕಾರ ಅದಕ್ಕಾಗಿ ಒಂದು ಕೆಲಸನ ಮಾಡ್ತಾ ಇದೆ. ಅದೇ ತರ ಪೂರಕವಾಗಿ ಇಲ್ಲೂ ಕೂಡ ಈ ಸಮಸ್ಯೆಯನ್ನ ಬಗೆಹರಿಸ್ತಾ ಈ ಆಯೋಗದ ಕೆಲಸ ಅಪೂರ್ಣ. ಹಾಗಾಗಿ ಸರ್ಕಾರ ಇದನ್ನ ಗೊಂದಲ ನಿವಾರಣೆ ಮಾಡೋದಕ್ಕೆ ಇವರಿಗೆ ಸಮಯ, ಹಣ ಒದಗಿಸ್ಬೇಕಾಗತ್ತೆ. ಇದು ನನ್ನ ವೈಯಕ್ತಿಕವಾದ ಮನವಿ ಮತ್ತು ಸಮುದಾಯದ ಮನವಿ ಕೂಡ. ಎಲ್ಲ ಅಲೆಮಾರಿ ಬುಡಕಟ್ಟು ಸಮುದಾಯಗಳ ಸ್ಥಿತಿ ಇದೇ ಆಗಿದೆ. ಈಗ ಕೊರಚ ಸಮುದಾಯದ ನಾಯಕರು ಇಲ್ಲಿದ್ದಾರೆ, ಅಲೆಮಾರಿ ನಲ್ಲಿರುವಂತಹ 60 ಸಮುದಾಯದ ನಾಯಕರುಗಳೆಲ್ಲ ಬಂದಿದ್ದಾರೆ. ಅವರವ್ರದ್ದೇ ಅಹವಾಲು ಕೊಡ್ತಾ ಇದ್ರು ಕೂಡ ಸಮಸ್ಯೆನ ಶಾಶ್ವತವಾಗಿ ಪರಿಹರಿಸೋ ನಿಟ್ಟಲ್ಲಿ ಕೆಲಸಗಳಾಗ್ತಾ ಇಲ್ಲ. ಅದು ಆಗ್ಬೇಕು. ಅದಕ್ಕಾಗಿ ವಿಶೇಷವಾದ ಅನುದಾನ ಮತ್ತು ವಿಶೇಷವಾದ ಆಯೋಗ ಮಾಡಿ ಸರ್ಕಾರ ಸಮಯ ತಗೊಂಡು ಒಂದು 6 ತಿಂಗಳಲ್ಲಿ ಸಮೀಕ್ಷೆಯನ್ನ ಮಾಡಿ ಇದಕ್ಕೆ ಒಂದು ನ್ಯಾಯ ಕೊಟ್ರೆ ಅನುಕೂಲ ಆಗುತ್ತೆ. ಇದು ನನ್ನ ಮನವಿ ಕೂಡ. ಧನ್ಯವಾದ.
ನ್ಯಾಯಮೂರ್ತಿಗಳು ಹೇಳಿದ್ರು ಈ ಒಂದು ಮನವಿನ ಹೊಸ ಪುರ ಸೆನ್ಸಸ್ ಪಾರದರ್ಶಕವಾಗಿ ಮಾಡಬೇಕು ಅಂದ್ರೆ ಅದಕ್ಕೆ ಹಣ ಬೇಕಾಗುತ್ತೆ, ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡಿ ಅಂತ ನಿಮ್ಗೆ ಮನವಿ ಮಾಡಿ.
ಅದೇ ನನಗೆ ಹೇಳಿದ್ರು ನಾಗಮೋಹನ್ ದಾಸ್ ಸಾಹೇಬರು, ನೀವೆಲ್ಲ ಸಮುದಾಯದ ನಾಯಕರು ಮನವಿ ಕೊಡಿ, ಮುಖ್ಯಮಂತ್ರಿ ಅವ್ರನ್ನ ಪ್ರಾರ್ಥಿಸಿ ಸಮಯ ಕೊಡಿ, ಹಣ ಕೊಡಿ, ಮತ್ತೆ ಜಾತಿವಾರು ಸಮೀಕ್ಷೆ ಮಾಡಿಸಿ ಶಾಶ್ವತವಾದ ಪರಿಹಾರ ಆಗುತ್ತೆ ಅಂತ. ನಾನು ಕೂಡ ಅದನ್ನ ಹೇಳ್ತೀನಿ. ಸರ್ಕಾರಕ್ಕೆ ನಾವು ಕೂಡ ಬರೀತೀವಿ, ಮಾಧ್ಯಮದವ್ರಿಗೂ ಇದನ್ನ ನಾವು ತಮ್ಮ ಮೂಲಕ ಹೇಳ್ತಾ ಇದ್ದೀನಿ. ಇದು ಎಲ್ಲ ಸಮುದಾಯದ ಬೇಡಿಕೆ ಕೂಡ ಹೌದು.
ನೂರೊಂದು ಜಾತಿಗಳು ಮುಖಂಡರುಗಳು ಒಗ್ಗೂಡ ನಿಮ್ಗೆ ಭರವಸೆ ಇದೆಯಾ ಸರ್? ಒಗ್ಗಟ್ಟಾಗಿ ಬರ್ತಾರ ಅನ್ನೋ ಭರವಸೆ ಇದೆಯಾ ಸರ್?
ನೂರೊಂದು ಜಾತಿ ಒಗ್ಗಟ್ಟಾಗ್ತಾರೋ ಇಲ್ವೋ, ನ್ಯಾಯ ಎಲ್ರಿಗೂ ಒಂದೇ. ಈಗ ನನ್ಗೆ ನನ್ನ ಸಮುದಾಯ ಬರ್ಬೇಕು, ನನ್ನ ಸಮುದಾಯನೇ ದೊಡ್ಡದಾಗ್ಬೇಕು, MP MLAಗಳು ನಾವೇ ಆಗ್ಬೇಕು, ಕೆಲಸ ಎಲ್ಲ ನಾವೇ ತಗೋಬೇಕು ಅಂತ ಆಸೆ ಇರುತ್ತೆ. ಅದು ನ್ಯಾಯ ಅಲ್ಲ. ಸಾಮಾಜಿಕ ನ್ಯಾಯ ಅಂದ್ರೆ ಎಲ್ರಿಗೂ ನ್ಯಾಯ ಸಿಗ್ಬೇಕು. ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿರೋದು ಅದನ್ನೇ. ಅದನ್ನ ಜಾರಿ ಮಾಡೋದಕ್ಕೆ ಯಾವ ಆಯೋಗ ಬರ್ಲಿ, ಯಾರೇ ಮುಖ್ಯಮಂತ್ರಿ ಬಂದ್ರೆ, ಯಾರೇ ಚೇರ್ಮನ್ಗಳು ಬಂದ್ರು, ನಾವು ನ್ಯಾಯ ಒಂದೇ ಅಲ್ವಾ? ನ್ಯಾಯ ಪರವಾಗಿ ನಾವು ಯಾವತ್ತೂ ನಿಲ್ತೀವಿ.
ಸಂಪರ್ಕ sir.
Doctor AR Govinda Swamy, ಅಧ್ಯಕ್ಷ, ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ, ಕರ್ನಾಟಕ ಸರ್ಕಾರ.